ಪಟ್ಟಣಗೆರೆ ಶೆಡ್ನ ಮ*ರ್ಡ*ರ್ ಎಷ್ಟು ಭಯಾನಕವಾಗಿತ್ತು ಗೊತ್ತಾ? ರೇಣುಕಾಸ್ವಾಮಿ ಚಾರ್ಜ್ ಶೀಟ್ ನ ಎಕ್ಸ್ಕ್ಲೂಸಿವ್ ಡೀಟೇಲ್ಸ್ ಈಗ ಲಭ್ಯವಾಗಿದೆ. ಚಾರ್ಜ್ ಶೀಟ್ ನಲ್ಲಿದೆ ಒಬ್ಬೊಬ್ಬ ನರರಾಕ್ಷಸರ ಹೇಯ ಕೃತ್ಯ. ದರ್ಶನ್, ಪವಿತ್ರ ಗೌಡ ಸೇರಿ 17 ಮಂದಿ ಕೃತ್ಯ ಎಸಗಿರೋದೀಗ ಚಾರ್ಜ್ ಶೀಟ್ ನಲ್ಲಿ ಬಯಲಾಗಿರುವಂತದ್ದು. ದರ್ಶನ್ ಬಟ್ಟೆ ಪವಿತ್ರ ಗೌಡ ಚಪ್ಪಲಿಯಲ್ಲಿದೆ ರಕ್ತದ ಕಲೆ. DNA test ನಲ್ಲಿ ಈಗಾಗಲೇ ಏನು ದರ್ಶನ್ ಪವಿತ್ರ ಏನು ಸಾಬೀತಾಗಿರುವಂತದ್ದು ರಕ್ತದ ಕಲೆ. ಎದೆ ವೃಷಣ ಭಾಗಕ್ಕೆ ತುಳಿದು ಕೊಂದಿದೆ ಏನು ರೇಣುಕಾಸ್ವಾಮಿ ಅವರನ್ನ ಕೊಂದಿದೆ ಆ ಡಿ ಗ್ಯಾಂಗ್. ಪಾಪ ರೇಣುಕಾಸ್ವಾಮಿ ಅವರು ದಮ್ಮಯ್ಯ ಅಂದ್ರು ಬಿಡದೆ ನೆಲಕ್ಕೆ ಅವರನ್ನ ಅಪ್ಪಳಿಸಿದ್ದಾರೆ. ಪವಿತ್ರ ಕುಮ್ಮಕ್ಕು ಪ್ರಚೋದನೆಯಿಂದಲೇ ರಾಕ್ಷಸನಾಗಿದ್ದ ದರ್ಶನ್ ಸಾಯುವ ಮುನ್ನ ಪರಿಪರಿಯಾಗಿ ಬೇಡಿಕೊಂಡ್ರು ಕೂಡ ಆ ಡಿ ಗ್ಯಾಂಗ್ ಅವರನ್ನ ಬಿಟ್ಟಿಲ್ಲ. ಕಾಲಿಗೆ ಬಿದ್ದು ಕ್ಷಮೆ ಕೇಳಿದ್ರು ಪಾಪಿಗಳ ಮನಸ್ಸು ಕರಗಿಲ್ಲ ನೋಡಿ. ಈಗ 3991 ಪುಟಗಳ ಚಾರ್ಜ್ ಶೀಟ್ ಮೇಲೆ ಕಣ್ಣಾಡಿಸಿದ್ರೆ ಕಣ್ಣೀರು ಬರುತ್ತೆ ನಿಜಕ್ಕೂ. ಹಾಗಾದ್ರೆ ಚಾರ್ಜ್ ಶೀಟ್ ನಲ್ಲಿ ಏನೆಲ್ಲ ಮೆನ್ಷನ್ ಮಾಡಿದ್ದಾರೆ? ಪವಿತ್ರ ಗೌಡ ಮಾತು ಕೇಳಿ ಪ್ರಚೋದನೆಗೊಂಡಿದ್ರು ದರ್ಶನ್. ಚಿತ್ರದುರ್ಗದಿಂದ ಕಿಡ್ನಾಪ್ ದಾರಿಯುದ್ದಕ್ಕೂ ನಾಲ್ವರಿಂದ ಹಲ್ಲೆ ಆಗಿತ್ತು ರೇಣುಕಾಸ್ವಾಮಿಯವರ ಮೇಲೆ. ಜೂನ್ 8ರಂದು RR ನಗರದ ಪಟ್ಟಣಗೆರೆ ಶೆಡ್ಗೆ ಕರ್ಕೊಂಡು ಬಂದಿರ್ತಾರೆ. ರೇಣುಕಾಸ್ವಾಮಿಯನ್ನ ಕಂಡ ಕೂಡಲೇ ಚಪ್ಪಲಿಯಿಂದ ಪವಿತ್ರ ಗೌಡ ಹಲ್ಲೆ ಮಾಡಿರ್ತಾರೆ. ಪವಿತ್ರ ಗೌಡ ಚಪ್ಪಲಿ ಅಂಟಿಕೊಂಡಿತ್ತು ಏನು ರೇಣುಕಾಸ್ವಾಮಿಯವರ ರಕ್ತ. ಅಲ್ಲಿರುವಂತಹ ರೇಣುಕಾಸ್ವಾಮಿಗೆ ಕಿಲ್ ಹಿಮ್ ಅಂತ ಹೇಳಿ ಪವಿತ್ರ ಗೌಡ ದರ್ಶನ್ ಅನ್ನ ಉದ್ರೇಕಿಸಿದ್ರು. ಪಟ್ಟಣಗೆರೆ ಶೆಡ್ನಲ್ಲಿ ರೇಣುಕಾಸ್ವಾಮಿಯವರನ್ನ ದರ್ಶನ್ ಚೆಂಡಾಡಿದ್ರು. ಒಂದು ಕಡೆ ಮರ್ಮಾಂಗಕ್ಕೆ ಕಾಲಿನಿಂದ ನಟ ದರ್ಶನ್ ರೇಣುಕಾಸ್ವಾಮಿಯವರಿಗೆ ಒದ್ದಿರ್ತಾರೆ. ವೃಷಣ ಎದೆಯ ಮೇಲೆ ಕಾಲಿಟ್ಟು ದರ್ಶನ್ ಹೊಸಕಿ ಹಾಕಿದ್ರು. ಬೂಟು ಕಾಲಿನಿಂದ ಹೊಸಕಿದ್ದಕ್ಕೆ ಆ ವೃಷಣ ಸಂಪೂರ್ಣವಾಗಿ ನಚ್ಚುಗುಚ್ಚಾಗಿತ್ತು. ದರ್ಶನ್ ರೋಷಾವೇಶದಿಂದ ಪ್ರಚೋದನೆಗೊಂಡಿದ್ದ ಸಹಚರರ ಗ್ಯಾಂಗ್ ಮತ್ತೊಂದು ಕಡೆ ರೇಣುಕಾಸ್ವಾಮಿಯನ್ನ ಅನಾಮತ್ತು ಲಾರಿಗೆ, ಶೀಟ್ಗೆ, ನೆಲಕ್ಕೆ ಮನ ಬಂದಂತೆ ಅಪ್ಪಳಿಸಿದ್ರು. ಪವಿತ್ರ ಗೌಡ ಚಪ್ಪಲಿ ಕಸಿದುಕೊಂಡು ದರ್ಶನ್ ಅವರು ಕೂಡ ಆ ಚಪ್ಪಲಿಯಿಂದ ರೇಣುಕಾಸ್ವಾಮಿಯವರ ತಲೆಗೆ ಬಾರಿಸಿರ್ತಾರೆ. ಹೀಗಾಗಿ ತಲೆಗೆ ತೀವ್ರ ಗಾಯವಾಗಿದ್ರಿಂದ ಪ್ರಜ್ಞೆ ತಪ್ಪಿ ರೇಣುಕಾಸ್ವಾಮಿಯವರು ಬಿದ್ದಿರ್ತಾರೆ. ಕೆಳಗೆ ಬಿದ್ರೂ ಕೂಡ ಬಿಡದೆ ಅಲ್ಲಿ ಇರುವಂತಹ ಮರದ ಪಟ್ಟಿಯಿಂದ ಕೂಡ ರೇಣುಕಾಸ್ವಾಮಿಯವರ ಮೇಲೆ ಹಲ್ಲೆ ಮಾಡಿರ್ತಾರೆ. ಹಲ್ಲೆ ಮಾಡುವಂತಹ ಸಂದರ್ಭದಲ್ಲಿ ದರ್ಶನ್ ಆರೋಪಿಗಳ ಬಟ್ಟೆಗೆ ಆ ರಕ್ತ ಏನಿರುತ್ತೆ, ರೇಣುಕಾಸ್ವಾಮಿಯವರ ರಕ್ತ ಚಿಮ್ಮಿರುವಂತದ್ದು. ದರ್ಶನ್ ಬಟ್ಟೆ, ಶೂ, ಪವಿತ್ರ ಚಪ್ಪಲಿ, ಆರೋಪಿಗಳ ಬಟ್ಟೆಯಲ್ಲಿ ಈಗ ರಕ್ತದ ಕಲೆ ಇರುವುದು ಪತ್ತೆಯಾಗಿತ್ತು FSL ಅಲ್ಲಿ. DNA test ನಲ್ಲಿ ರೇಣುಕಾಸ್ವಾಮಿಯದ್ದೇ ರಕ್ತ ಎನ್ನುವುದು ಈಗ ಸಾಬೀತಾಗಿರುವಂತದ್ದು. ಶವ ಸಾಗಿಸಿದ್ದ ಕಾರು, ಕೊಲೆಗೆ ಬಳಸಿದಂತಹ ದೊಣ್ಣೆಗಳು, ಅದರಲ್ಲೂ ಕೂಡ ಈಗ ರೇಣುಕಾಸ್ವಾಮಿಯವರ ರಕ್ತ ಪತ್ತೆಯಾಗಿರುವಂತದ್ದು. ರೇಣುಕಾಸ್ವಾಮಿಯ ರಕ್ತವೇ ದೊಣ್ಣೆ ಕಾರ್ನಲ್ಲಿ ಪತ್ತೆಯಾಗಿತ್ತು. ಏನು ರೇಣುಕಾಸ್ವಾಮಿಯವರು ಸಾಯುವ ಮುನ್ನ ಕ್ಷಮೆ ಕೇಳಿರ್ತಾರೆ. ಈಗ ಆ ಕ್ಷಮೆ ಕೇಳಿರುವಂತಹ ಫೋಟೋ ಸಹ ಲಭ್ಯವಾಗಿದೆ. ಆರೋಪಿಗಳ ಮೊಬೈಲ್ ರಿಟ್ರೀವ್ ವೇಳೆ ಈಗಾಗಲೇ ಆ ಫೋಟೋ ಕೂಡ ಪತ್ತೆಯಾಗಿರುವಂತದ್ದು. ಈ ರೀತಿಯಾಗಿ ಈಗ ಚಾರ್ಜ್ ಶೀಟ್ ನಲ್ಲಿ ಇವೆಲ್ಲವನ್ನ ಕೂಡ ಮೆನ್ಷನ್ ಮಾಡಿದ್ದಾರೆ.